ನನ್ನ ಹೆಸರು ಇರ್ಷಾದ್ ಪಾಷಾ ಅಂತ. ನಾನು ಮ್ಯಾನೇಜಿಂಗ್ ಕಮಿಟಿ ಜಾಮಿಯಾ ಮಸೀದಿ ನಾಗಮಂಗಲ ಕಾರ್ಯದರ್ಶಿ. ಇತ್ತೀಚಿನ ದಿನಗಳಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಇದು ಡ್ರಗ್ಸ್ ದಂಧೆಕೋರರು ಡ್ರಗ್ಸನ್ನು ಮಾರಾಟ ಮಾಡಿ, ಇದರಲ್ಲಿ ವಿಷದ ಮದ್ದನ್ನು ಮಾರಾಟ ಮಾಡಿ, ಇದರಲ್ಲಿ ಗುಳಿಗೆ, ಆಮೇಲೆ ಇಂಜೆಕ್ಷನ್ನು, ಚರಸ್ಸು, ಅಫೀಮು, ಗಾಂಜಾ, ಬ್ರೌನ್ ಶುಗರ್ ಥರ ಪ್ರಾಣವನ್ನು ಹಾನಿ ಮಾಡುವಂತಹ ಪದಾರ್ಥಗಳನ್ನು ಇವರು ಮಾರಿ ಸಮಾಜವನ್ನು ಹಾಳು ಮಾಡುವ ಕೆಲಸವನ್ನು ಮಾಡುತ್ತಿದ್ದಾರೆ. ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಇವರು ಮಾಡುತ್ತಿದ್ದಾರೆ. ಇದರಿಂದಾಗಿ ಕೆಲವು ಪೋಷಕರು, ತಂದೆ ತಾಯಿಗಳು ತಮ್ಮ ಮಕ್ಕಳುಗಳು ತಮ್ಮ ಮಕ್ಕಳುಗಳ ಜೀವನವನ್ನು ಜೀವನ ಹಾಳು ಆಯ್ತದೆ ಅಂತ ಅವರು ಆತಂಕಕ್ಕೆ ಒಳಗಾಗಿದ್ದಾರೆ. ಇದರಿಂದ ನಾವು ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಮೆಂಬರ್ಗಳು ಎಲ್ಲ ಸೇರಿ ಇದರಿಂದ ಒಂದು ಏನಾರ ಒಂದು ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ, ಈ ದಾಂಧೆ ಏನೈತೆ ಡ್ರಗ್ಸಿನ ದಾಂಧೆ, ಈ ಮಾಫಿಯಾವನ್ನು ಹಿಡಿದು ಪೊಲೀಸ್ನವರು ಈ ಮಾಫಿಯಾವನ್ನು ಮಟ್ಟ ಹಾಕುವ ಮೂಲಕ ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ಒಂದು ನ್ಯಾಯವನ್ನು ದೊರಕು ದೊರಸಿ ದೊರಕಿಸಿಕೊಡಬೇಕೆಂದು ನಾವು ಅವರಿಗೆ ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮಾನ್ಯ ತಹಸೀಲ್ದಾರ್ ಆಫೀಸ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೋ. ಅದರಂತೆ ನಾವು ನಮ್ಮ police ಅಧಿಕಾರಿಗಳಿಗೂ ಮನವಿ ಮನವಿ ಮಾಡುತ್ತೇವೆ. ಏನಂದ್ರೆ, ಇಲ್ಲಿ ನಾಗಮಂಗಲದಲ್ಲಿ ನಡೀತಿರುವ ಈ ಡ್ರಗ್ಸ್ ಮಾಫಿಯಾ ಗ್ಯಾಂಗ್ ಅನ್ನು ಹಿಡಿದು ಇದನ್ನ ಮಟ್ಟ ಹಾಕಿ ಈ ಸರಿಯಾದ ತನಿಖೆ, ಕುಲಂಕುಷವಾಗಿ ತನಿಖೆ ತನಿಖೆ ಮಾಡಿ ಇವರನ್ನು ಶಿಕ್ಷೆಗೆ ಒಳಿ ಒಳಪಡಿಸಬೇಕೆಂದು ನಾವು ಇಲ್ಲಿಂದ ಈ ಮುಖಾಂತರದಿಂದ ಈ ಈ ನ್ಯೂಸ್ನ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಒಂದು ಎಂಟು ಹತ್ತು ದಿವಸದಿಂದ ಒಂದು ಇಪ್ಪತ್ತೆರಡು ವರ್ಷದ ಹುಡುಗ ಹುಡುಗ ಯುವಕ ಅವನು ಈ ಡ್ರಗ್ಸ್ ಅನ್ನು ಸೇವನೆ ಮಾಡಿ ಇದರಿಂದ ತನ್ನ ಪ್ರಾಣಕ್ಕೆ ಹಾನಿ ತಂದ್ಕೊಂಡ, ಪ್ರಾಣವನ್ನೇ ಕಳ್ಕೊಂಡ ಹುಡುಗ. ಇದರಿಂದ ನಮ್ಗಂತೂ ನೋವು ಆಗದೆ, ನಾವು ಊರಿನ ಮುಖಂಡರು. ಇದರಿಂದ ಅವ್ರ ತಂದೆ ತಾಯಿಗಳಿಗೆ, ಅವ್ರ ಪೋಷಕರಿಗೆ, ಅವ್ರ ಸಂಬಂಧಿಕರಿಗೆ ಎಷ್ಟು ನೋವಾಗಂತೆ ಆಗೈತಂತ ನೀವೇ ಯೋಚನೆ ಮಾಡಬೇಕು. ಯಾಕಂದ್ರೆ ಇವತ್ತಿನ ಹುಡುಗರು ಮುಂದಕ್ಕೆ ಅವ್ರು ಏನಾಗ್ಬಲ್ ಬಲ್ರು ಅವ್ರ ಮುಂದಕ್ಕೆ, ಈಗ ನಾವಂತೂ ಇವತ್ತು ಕಾರ್ಯದರ್ಶಿ ಆಗಿದ್ದೇವೆ, ಅವ್ರ ಮುಂದಕ್ಕೂ ಅವ್ರಿಗೆ ಜೀವನ ಬೆಳೆದು ಅವ್ರು ಏನಾರ ಮಾಡಿ ಒಂದು ಸಾಧನೆ ಮಾಡಿದ್ರೆ ಅದಕ್ಕೆ ಇದೆಲ್ಲ ಲಾಭ ಏನೈತೆ ಇದಕ್ಕೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಊರು ಸಿಕ್ಕ ಸಿಗ ಸಿಕ್ಕೇ ಸಿಗುತ್ತೆ. ಇದರಿಂದ ಏನೈತೆ ಅಂದ್ರೆ ನಮ್ಮ ಸಣ್ಣ ಪುಟ್ಟ ಹುಡುಗರು ಈ ಡ್ರಗ್ಸ್ ಅನ್ನು ಇದಕ್ಕೆ ಒಳ ಒಳಗಾಗಿ ತಮ್ಮ ಆರೋಗ್ಯ, ತಮ್ಮ ಪ್ರಾಣವನ್ನೇ ಹಾಳು ಮಾಡ್ಕೋತಾ ಇದ್ದಾರೆ.
ಇದ್ರ ಮೇಲೆ ಗಮನ ತೆಗೆದು ನಾನು ಅವ್ರ ಜೊತೆ ಮೀಟಿಂಗ್ ತಗೊಂತೀನಿ ಬಿಡಿ. ಒಂದು ಪೊಲೀಸರ ಜೊತೆ, ಡಿ ಎಸ್ ಪಿ ಸರ್ ಜೊತೆ ಮಾತಾಡ್ಬಿಟ್ಟು ಏನಾಗ್ತದೆ ಅಂತ ನಾನು
ಇವತ್ತು ಮೈಕ್ರೋ ಫೈನಾನ್ಸ್ ಮೀಟಿಂಗ್ ಇದೆ.
ಇಲ್ಲೇ ಮಂಡ್ಯ.